ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಗೆ ಗರಿಗಳು ತಿರುಗಿ ಹುಟ್ಟಿದ್ದು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಭಾಗದಲ್ಲಿ ಸಂಪಾತಿಯು ವಾನರರಿಗೆ ಸೀತೆಯು ಇರುವ ಜಾಗವನ್ನು ತಿಳಿಸಿ ನಂತರ ತನ್ನ ಆತ್ಮಕಥೆಯನ್ನು ಹೇಳುತ್ತಿರುವನು. ಆತನ ಕಥೆಯಲ್ಲಿ ವಾನರರಿಗೆ ಸೀತೆಯ ಇರುವಿನ ಇರುವಿಕೆಯ ಬಗ್ಗೆ ಅದ್ ಮತ್ತು ಸಂಪಾತಿಯ ಮಾತಿನ ಬಗ್ಗೆ ಇನ್ನಷ್ಟು ಭರವಸೆ ಮೂಡಿಸುವಂತಹ ಘಟನೆಗಳು ನಡೆಯಲಿವೆ. ಸಂಪಾತಿಯು ಪುನಃ ಹೇಳಿದನು, ಎಲೈ ಕಪಿನಾಯಕರುಗಳಿರ, ಈ ಪ್ರಕಾರವಾಗಿ ನಾನು ನಿಶಾಕರ ಮುನಿಯ ಸಂಗಡ ಹೇಳಿ ದುಃಖಾತಿಶಯದಿಂದ ರೋದನ ಮಾಡುತ್ತಿರಲು, ಅಂದರೆ ತನಗೆ ರೆಕ್ಕೆಗಳು ಸುಟ್ಟು ಹೋಗಿರುವುದರಿಂದ ಇನ್ನು ತಾನು ಬದುಕಿದ್ದು ಪ್ರಯೋಜನವಿಲ್ಲವೆಂದು ಸಂಪಾತಿಯು ನಿಶಾಕರ ಮುನಿಗಳಲ್ಲಿ ಹೇಳಿಕೊಳ್ಳುತ್ತಿದ್ದಾಗ ಆ ಮುನೀಶ್ವರನು ಒಂದು ಕ್ಷಣ ಮಾತ್ರ ಧ್ಯಾನ ಮಾಡಿ ಜ್ಞಾನ ದೃಷ್ಟಿಯಿಂದ ಭವಿಷ್ಯದ್ ವರ್ತಮಾನಗಳನ್ನು ತಿಳಿದು ನನ್ನನ್ನು ಕುರಿತು, ಎಲೈ ಸಂಪಾತಿಯೇ, ನಿನಗೆ ಮೊದಲಿನಂತೆಯೇ ರೆಕ್ಕೆಗಳು ಗರಿಗಳು ಹುಟ್ಟುವವು, ಎಂದಿನಂತೆಯೇ ನಿನಗೆ ದೂರದೃಷ್ಟಿಯುಂಟಾಗುವುದು, ನಿನ್ನ ಪ್ರಾಣಗಳು ದೃಢವಾಗುವವು, ನಿನ್ನ ಬಲ ಪರಾಕ್ರಮಗಳು ಮೊದಲಿನಂತೆ ಉಂಟಾಗುವವು. ಈ ವಿಷಯವನ್ನು ನಾನು ನನ್ನ ಜ್ಞಾನದೃಷ್ಟಿಯಿಂದ ನಿಶ್ಚಯಿಸಿದೆನು. ಮುಂದೆ ದಶರಥನೆಂಬ ರಾಜನು ಇಕ್ಷ್ವಾಕು ವಂಶದಲ್ಲಿ ಜನಿಸುವನು. ಆ ರಾಜನಿಗೆ ಮಹಾ ತೇಜಸ್ವಿಯಾದ ಶ್ರೀರಾಮನೆಂಬ ಕುಮಾರನು ಅವತರಿಸುವನು. ಆತನು ಒಂದು ಕಾರ್ಯ ನಿಮಿತ್ತವಾಗಿ ತನ್ನ ತಂದೆಯಾದ ದಶರಥ ರಾಜನಿಂದ ಅಜ್ಞಪ್ತನಾಗಿ ವನವಾಸಕ್ಕೆ ಬಂದು ಜನಸ್ಥಾನದಲ್ಲಿರುವನು. ಆಗ ಮಹಾಪರಾಕ್ರಮಿಯಾದ ರಾವಣನು ಆತನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ಎತ್ತಿಕೊಂಡು ಹೋಗುವನು. ಆ ದೇವಿಯ ಮನಸ್ಸನ್ನು ಒಲಿಸಿ ಅವಳನ್ನು ತನ್ನ ವಶಪಡಿಸಿಕೊಳ್ಳ ತನ್ನ ವಶ ಮಾಡಿಕೊಳ್ಳಬೇಕೆಂದು ರಾವಣನು ಸೀತಾದೇವಿಯನ್ನು ತನ್ನ ಮನೆಯಲ್ಲಿರಿಸಿಕೊಂಡು ಭಕ್ಷ್ಯ ಭೋಜ್ಯಗಳನ್ನು ಕೊಡುವನು. ಆ ದೇವಿಯು ತನ್ನ ಪ್ರಾಣಕಾಂತನಾದ ಶ್ರೀರಾಮನ ವಿರಹ ದುಃಖದಿಂದ ಆ ಭೋಜ್ಯ ವಸ್ತುಗಳನ್ನು ಮುಟ್ಟದಿರುವಳು. ಆ ವೃತ್ತಾಂತವನ್ನು ಕೇಳಿ ದೇವೇಂದ್ರನು ದಿವ್ಯವಾದ ಪರಮಾನ್ನವನ್ನು ದೇವತೆಗಳ ಕೈಯಲ್ಲಿ ಕಳುಹಿಸುವನು. ಸೀತಾದೇವಿಯು ಆ ದಿವ್ಯ ಪರಮಾನ್ನವನ್ನು ದೇವೇಂದ್ರನು ಕಳುಹಿಸಿದ್ದೆಂದು ತಿಳಿದು ಅದನ್ನು ಮೂರು ಭಾಗ ಮಾಡುವಳು. ಒಂದು ಭಾಗವನ್ನು ಈ ಪರಮಾನ್ನವು ಶ್ರೀರಾಮನಿಗೆ ಸಮರ್ಪಿತ ಎಂದು ಭೂಮಿಯಲ್ಲಿರಿಸಿ, ಇನ್ನೊಂದು ಭಾಗವನ್ನು ಈ ಪರಮಾನ್ನವು ಲಕ್ಷ್ಮಣನಿಗೆ ಅರ್ಪಿತ ಎಂದು ಭೂಮಿಯಲ್ಲಿ ಇರಿಸುವಳು.
ಆ ದೇವಿಯು ಮಿಕ್ಕ ಭಾಗವನ್ನು ಶ್ರೀರಾಮನ ಪ್ರಸಾದವೆಂದು ತಾನು ತೆಗೆದುಕೊಂಡು ದೇವೇಂದ್ರನು ಕಳುಹಿಸಿದ ಆ ದಿವ್ಯಾನ್ನದ ಮಹಿಮೆಯಿಂದ ಹಸಿವು ತೃಷಗಳಿಲ್ಲದೆ ದಿವ್ಯ ದೇಹಿಯಾಗುವಳು. ಆಮೇಲೆ ಶ್ರೀರಾಮನ ದೂತರಾದ ಕೆಲವು ಕಪಿನಾಯಕರು ಸೀತಾದೇವಿಯನ್ನು ಅರಸಿಕೊಂಡು ಬರುವರು. ಅವರೊಡನೆ ಸೀತಾದೇವಿಯನ್ನು ರಾವಣನು ಹಿಡಿದುಕೊಂಡು ಹೋದ ವೃತ್ತಾಂತವನ್ನು ನೀನು ಹೇಳುವೆ. ಅಂದರೆ ಸಂಪಾತಿಯು ಈ ವೃತ್ತಾಂತವನ್ನು ಆ ವಾನರರಿಗೆ ತಿಳಿಸುವನು, ಕಪಿನಾಯಕರಿಗೆ ತಿಳಿಸುವನು. ಅದರಿಂದ ನೀನು ಮೊದಲಿನಂತೆಯೇ ದೃಷ್ಟಿ ಸಾಮರ್ಥ್ಯವನ್ನು ಬಲವನ್ನು ಪಡೆಯುವೆ. ನೀನು ಶ್ರೀರಾಮನು ಅವತರಿಸುವವರೆಗೆ ಕಾದಿದ್ದರೆ ನಿನ್ನ ಗರಿಗಳು ಮೊದಲಿನಂತೆಯೇ ಹುಟ್ಟುವವು. ನೀನು ಈ ಸ್ಥಳದಲ್ಲಿಯೇ ಇದ್ದರೆ ಶ್ರೀ ರಾಮಲಕ್ಷ್ಮಣರ ಕಾರ್ಯವನ್ನು, ಸಮಸ್ತ ಬ್ರಾಹ್ಮಣರ ಮತ್ತು ಇಂದ್ರಾದಿ ದೇವತೆಗಳ ಕಾರ್ಯವನ್ನು ನೆರವೇರಿಸಿಕೊಟ್ಟಂತಾಗುವುದು. ನಾನು ರಾಮಲಕ್ಷ್ಮಣರನ್ನು ನೋಡಬೇಕೆಂದು ಮನಸ್ಸಿನಲ್ಲಿ ಬಯಸಿಕೊಂಡಿದ್ದೇನೆ, ನಿಶಾಕರ ಮುನಿಗಳು ಹೇಳುತ್ತಿರುವುದು. ಆದರೆ ನಾನು ಬಹುಕಾಲ ಪ್ರಾಣಗಳನ್ನು ಧರಿಸಿಕೊಂಡು ನಿಲ್ಲಲಾರೆನು. ನಾನು ಸ್ವಲ್ಪ ಕಾಲದಲ್ಲೇ ಶರೀರವನ್ನು ಬಿಡುವೆನು ಎಂದು ಅನೇಕ ಪ್ರಿಯವಚನಗಳಿಂದ ನನ್ನನ್ನು ಸಂತವಿಟ್ಟು ತನ್ನ ಆಶ್ರಮಕ್ಕೆ ಹೊರಟು ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.